Hi everyone. Come fast. Hi, super education. Hi everyone. Hi, Italy, a great Thanks to MD sir. Hi everyone, how are you? Hi everyone, teaching very well. Hi everyone. I like spoken English. I like spoken English. Google form was the one global education. Thank you. Okay, good. Come. Hi everyone. Hi everyone. Hi everyone. Hi. Guys, this is summer camp. 2024, na summer camp. ಓಕೆ ಎವ್ರಿ ಬಡಿ ಸೊ ದೀಸ್ ಆರ್ ದ ಅವರ ಬೆಟಾಲಿಯನ್ ಅಂಡ್ ಸ್ಟೂಡೆಂಟ್ಸ್ ಎಂಪೈರ್ ಸೊ ದಿಸ್ ಇಸ್ ವಾಟ್ ಸೊ ಸಮ್ಮರ್ ಕ್ಯಾಂಪ್ ಒಂದು ತಿಂಗಳು ಕಲ್ತಿದ್ದಾರೆ ದೀಸ್ ಆರ್ ದ ಸ್ಟೆಂಡ್ ಆಫ್ ಟೈಮ್ नाना भागल उत्तर कर्नाटक सो नॉर्थ कर्नाटक साउथ कर्नाटक दिसज फ्रेंड्स। या, सो दिस इज़ व्हाट, दैट्स दट आई टोल्ड यू ನಾವೆಷ್ಟೋ ವಿಡಿಯೋಗಳಲ್ಲಿ ಮಾಡಿ ಮಾತಾಡಿರ್ತೀವಿ ಸೊ ಇದನ್ನೇ ಒಂದು ಹೊಸತನ ಎಲ್ಲರೂ ಕೂಡ ಇಂಗ್ಲೀಷ್ನ ಗೊತ್ತು ಅಂತ ಟೀಚ್ ಮಾಡ್ತಾರೆ ಗೊತ್ತು ಅನ್ನೋದಲ್ಲ ಹೆಂಗೆ ಟೀಚ್ ಮಾಡಬೇಕು ಅಂತ ವಿಧಾನ ಇರಬೇಕು ಸೊ ದೀಸ್ ಆರ್ ಆಲ್ ಸುಮಾರೊಂದು ಮುನ್ನೂರಿಂದ ನಾನ್ನೂರು ಜನ ಸಮ್ಮರ್ ಕ್ಯಾಂಪಲ್ಲಿ ಕಲ್ತಿರುವಂಥ ಸ್ಟೂಡೆಂಟ್ಸು ಎವ್ರಿ ಬಡಿ ಇಸ್ ಹ್ಯಾಪಿ ಎಸ್ ಇವಾಗ ಈ ಕ್ಯಾನ್ ಶೇರ್ ಯುವರ್ ಫೀಲಿಂಗ್ಸ್ ಏನಾದರೂ ಇದ್ದರೆ ದಿಸ್ ಇಸ್ ವಾಟ್ ಸಿನ್ಸ್ ಟ್ವೆಂಟಿ ಇಯರ್ಸ್ ವಿನ್ ಡೂಯಿಂಗ್ ದಿಸ್ ಸೊ ತುಂಬ ಖುಷಿ ಆಗ್ತಾ ಇದೆ ಎಸ್ ಯು ವಾಂಟ್ ಶೇರ್ ಯುವರ್ ಫೀಲಿಂಗ್ಸ್ ಏನಿದ್ರೆ ಏನೋ ಹೇಳ್ಕೊಂಡು ಹೋಗ್ಬೋದು ಸೊ ಹಾಗಾಗಿ ಒಂದು ಏನೆಲ್ಲ ಮಾಡ್ತೀವಿ ಅದಕ್ಕೆ ಸ್ಟೂಡೆಂಟ್ಸ್ಗೆ ಒಂದು ಖುಷಿ ಥರ ಅಂತ ಕರಬೇಕು ಕಲಿಯೋದು ಲೈಫ್ ಟೈಮ್ ಇರುತ್ತೆ ಕಲ್ತಿದ್ದಿನ ಖುಷಿಯಿಂದ ಮಾತಾಡೋದು ಇರಬೇಕು ದೇ ಹಾವ್ ಡನ್ ಎ ವೆರಿ ಗ್ರೇಟ್ ಥಿಂಗ್ ಅಟ್ ಆಲ್ ಅವ್ ಡನ್ ಯಾ ಯು ಕ್ಯಾನ್ ಶೇರ್ ಯುವರ್ ಫೀಲಿಂಗ್ಸ್ ಎನಿಥಿಂಗ್ ಎಸ್ ಕಮ್ ಫಾಸ್ಟ್ ಎಸ್ ಕಮ್ ಕಮ್ ಫಾಸ್ಟ್ ಸೊ ಈ ರೀತಿ ಹೊಸತನ ಚಿಕ್ಕೋರಾಗಲಿ ದೊಡ್ಡವರಾಗಲಿ ಸೂತ್ರಗಳ ಮೂಲಕ ಇಂಗ್ಲೀಷ್ ಅಂತ ಹೇಳಿದ್ವಿ ಸೊ ಥ್ರೂ ದಟ್ ಓನ್ಲಿ ದೀಸ್ ಪೀಪಲ್ ಆರ್ ಲರ್ನಿಂಗ್ ಇಂಗ್ಲೀಷ್ ಬಾಯ್ ಬೈ ಸರ್ ಕಮ್ ಸೊ ಎವ್ರಿ ಬಡಿ ಫಿನಿಶ್ಡ್ ಸೊ ದಟ್ಸ್ ಅ ಗ್ರೇಟ್ ಥಿಂಗ್ ಅಟ್ ಆಲ್ ಸೊ ಗೈಸ್ ದಟ್ ಈಸ್ ವಾಟ್ ಐ ಎಮ್ ಗೋಂಡ್ ಟು ಟೆಲ್ ಯು ಯಾರೆಲ್ಲ ನಾನು ಈ ವಿಡಿಯೋನ ನೋಡ್ತಾ ಇದ್ದೀರೋ ನಮ್ಮ ಸಾಮ್ರಾಜ್ಯ ಅಂದರೆ ಇದೆ ನಾವು ಏನು ಒಂದು ಎಜುಕೇಷನ್ನ ಕೊಡೋಕ್ಕೆ ಬಂದಿದ್ದೀವಿ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನೋದು ಪ್ರಪಂಚದಲ್ಲಿ ಇಲ್ಲ ಇದುವರೆಗೂ ಇಲ್ಲ ನಾನು ಇದು ಈ ಮೂಲಕ ಹೇಳೋದು ಎಲ್ರಿಗೂ ಏನಂದರೆ ಅಡ್ವಾನ್ಸ್ಡ್ ಇಂಗ್ಲೀಷ್ ಇದೆ ಇಂಟರ್ಮೀಡಿಯೇಟ್ ಇದೆ ಸೊ ಬೇಸಿಕ್ ಇದೆ ಬೇಸಿಕ್ ಆ್ಯಂಡ್ ಇಂಟರ್ಮೀಡಿಯೇಟ್ ಯಾರೇ ಆಗಲಿ ಕಲಿಬೇಕನ್ನುವಂಥವ್ರು ಇದು ಬಿಟ್ಟರೆ ನಮ್ಮ ಅಸೋಸಿಯೇಷನ್ ನಮ್ಮ ಒಂದು ಟ್ಯೂಟೋರಿಯಲ್ ನಮ್ಮ ಒಂದು ವಿಧಾನ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಇಲ್ಲ ಅಡ್ವಾನ್ಸ್ಡ್ ಎಲ್ಲಿ ಬೇಕಾದ್ರೂ ಕಲಿಬೋದು ಇಂಗ್ಲೀಷ್ನ ದಟ್ ಇಸ್ ಫ್ಲೂಯೆನ್ಸಿ ಬಟ್ ಬೇಸಿಕ್ ಆ್ಯಂಡ್ ಇಂಟರ್ಮೀಡಿಯೇಟ್ ಏನು ಅಂತ ನಾವು ಕರಿತೀವಿ ದಟ್ ಇಸ್ ಯು ಯು ಕ್ಯಾನ್ ಲರ್ನ್ ಇಯರ್ ಓನ್ಲಿ ಬಿಕಾಸ್ ದಟ್ ಟೈಪ್ ಆಫ್ ಮೆಥಡ್ಸ್ ಆರ್ ಅರ್ದೆ ಸೊ ಇಪ್ಪತ್ತು ವರ್ಷದ ಅನುಭವ ಸುಮಾರು ಒಂದು ಆರು ಏಳು ವರ್ಷ ಸೊ ಕೆಲಸ ಮಾಡಿರೋ ಹದಿನೈದು ವರ್ಷ ಕೆಲಸ ಮಾಡಿರೋಂಥ ಟೀಚರ್ಸ್ ಎಕ್ಸ್ಪರ್ಟೈಸ್ ಟೀಚರ್ಸ್ ಯಾಕಂದರೆ ಸ್ಪೋಕನ್ ಇಂಗ್ಲೀಷಲ್ಲಿ ಎಲ್ಲರೂ ಕೂಡ ಮಾತಾಡಿದ್ರೆ ಇಂಗ್ಲೀಷ್ ಟೀಚರ್ ಅಂದ್ಕೊಂಡಿರ್ತಾರೆ ಬಟ್ ಇಲ್ಲಿ ಟ್ರೈನಿಂಗ್ ಅಂತಲೇ ಮಾತಾಡ್ಕೊಂಡಿರ್ತಾರೆ ಹಾಗಾಗಿ ನಮ್ಮ ಬಗ್ಗೆ ಗೊತ್ತಿರೋರು ಪ್ರತಿಯೊಬ್ಬರು ಕೂಡ ಎವ್ರಿಬಡಿ ಯಾರೇ ಕಲಿಬೇಕಾಗಿರಲಿ ಅಫಿಷಿಯಲ್ ಆಗಲಿ ಸೊ ಸ್ಟೂಡೆಂಟ್ಸ್ ಆಗಲಿ ಪ್ರತಿಯೊಬ್ಬರು ಹೌಸ್ ವೈಫ್ ಹೌಸ್ವೈಫ್ಗಾರು ಹೋಮ್ ಮೇಕರ್ಸ್ ಯಾರೇ ಆಗಲಿ ಇಂಗ್ಲೀಷ್ ಕಲಿಬೇಕಾದ್ರೆ ಬೇಸ್ ಸೊ ಯಾಕಂದರೆ ಸುಮಾರು ಜನ ಒಂದೇ ಸರಿ ಫ್ಲೂಯೆಂಟ್ ಇಂಗ್ಲೀಷ್ ಅಂತ ಹೋಗ್ತೀರಿ ಅಡ್ವಾನ್ಸ್ಡ್ ಇಂಗ್ಲೀಷ್ ಅಂತ ಕಲಿಯಕ್ಕೆ ಹೋಗ್ತೀರಿ ಸೊ ದಟ್ ಈಸ್ ವೆರಿ ರಾಂಗ್ ಯಾಕಂದರೆ ನಾವು ಏನು ಕಲಿತೀವೋ ಅದನ್ನ ಪರ್ಫೆಕ್ಟಾಗಿ ಕಲ್ತ್ರೆ ಗ್ರಾಮ್ಯಾಟಿಕಲ್ ಕಲ್ತ್ರೆ ಫಾಸ್ಟಾಗಿ ಕಲಿತು ಫ್ಲೂಯೆನ್ಸಿ ತಗೊಂಬರ್ಬೋದು ಸೊ ಫ್ಲೂಯೆನ್ಸಿ ಕಲ್ತ ಮೇಲೆ ಕರೆಕ್ಟಾಗಿ ತಪ್ಪಿರೋದನ್ನ ಕರೆಕ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಸೊ ದಟ್ ಓನ್ಲಿ ದಿಸ್ ಇಸ್ ಪಿ ಜಿ ಗಿರಿ ಸೊ ಎಸ್ ವೆಂಕಟಗಿರಿ ಸೊ ಐ ಆಮ್ ಗೋನ್ ಟು ಟೆಲ್ ಯು ಫೈನಲಿ ಸೂತ್ರಗಳು ಹೆಂಗಿರ್ತಾವಂತ ಒಂದು ಎರಡು ಮೂರು ಹೇಳಿ ನಾನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ತೀನಿ ಯು ಯೂ ಇಸ್ಕೊಂಡು ಡೂ ಪ್ಲಸ್ ಒನ್ ಪ್ಲಸ್ ತೀರಿ ಯೂಸ್ ಕೊಡ್ ಆರ್ ಪ್ಲಸ್ ಟು ಪ್ಲಸ್ ತಾಯಿರಿ ಯೂಸ್ಕೊಂಡು ಹ್ಯಾ ಪ್ಲಸ್ ಉಪರ್ ಪ್ಲಸ್ ದಿರಿ ಯೂಸ್ ಕೊಡು ಡಿ ಪ್ಲಸ್ ಟು ಪ್ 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 ಪ್ಲಸ್ ಊರು ಪ್ಲಸ್ ಧ್ರೀ ಯೂಸ್ಕೊಂಡು ಪ್ಲಸ್ ಉಟ್ ಪ್ಲಸ್ ತಾಯಿದ್ರಿ ಯೂಸ್ಕೊಂಡು ಹಾವ್ ವೀನ್ ಪ್ಲಸ್ ಟು ಪ್ಲಸ್ ತಾನೇ ಇದ್ರಿ ಯೂಸ್ ಕೊಡು ಹೇ ಬಿನ್ ಪ್ಲಸ್ ಟು ಪ್ಲಸ್ ತಾನೇ ಇದ್ರಿ ಈ ಸೂತ್ರಗಳು ಮೂವತ್ತು ನಲ್ವತ್ತು ಕಲ್ತಾರೆ ಸಾಕು ನೀವು ಗ್ರಾಮಾಟಿಕಲ್ ಇಂಗ್ಲೀಷ್ ನಂಬರ್ ಒನ್ ಆಗಿ ಕಲಿತೀರಿ ಸೊ ಫರ್ದರ್ ಫ್ಲೂಯೆಂಟ್ ಇಂಗ್ಲೀಷ್ ಪ್ರತಿಯೊಬ್ಬರು ಮಾತಾಡ್ತಾ ಮಾತಾಡ್ತಾ ಅದು ಸೊ ದಿಸ್ ವಟ್ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ